ನಿನ್ನೆ ಸಾರು ದೊಡ್ಡಪ್ಪ ಬೈದಾಗಿಂದನೂ ಮನೆ ಕಡೆ ಬಂದೇ ಇಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ. ಚಿತು, ಚಿತು.
ದೊಡಮ್ಮ ಬಾರ್ ದೊಡಮ್ಮ, ಕುತ್ಕೋ ಬಾ, ಕುತ್ಕೋ ಬಾ ದೊಡಮ್ಮ.
ಯಾಕೆ ನಿನ್ನೆಸಿಂದನೂ ಬಂದೇ ಇಲ್ಲ? ನಿಮ್ಮ ದೊಡ್ಡಪ್ಪ ಬೈದಾಗಿಂದ ಬೇಜಾರಾದ ನೀನು?
ಅಯ್ಯೋ ಇಲ್ಲ ದೊಡಮ್ಮ, ಎಂಥ ಬೇಜಾರು, ನಾನು ಏನಕ್ಕೆ ಬೇಜಾರು ಮಾಡ್ಕೊಂಬನ, ನಾನು ಬೇಜಾರು ಮಾಡ್ಕೊಂಬಲ್ಲ. ಯಾಕೆ ಬೇಜಾರು ಮಾಡ್ಕೊಂಬಂದು ದೊಡಮ್ಮ ನಾನು? ಅಯ್ಯೋ ನಮ್ಮ ದೊಡ್ಡಪ್ಪ ಎಷ್ಟಾದರೂ ಬೈಲಪ್ಪ, ನಾನೇನು ಬೇಜಾರು ಮಾಡ್ಕೊಂಬ ಮಾತೇ ಇಲ್ಲ.
ಬರಲಿಲ್ವಲ್ಲ, ಅದಕ್ಕೆ ನಾನು ಯಾಕನ ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಂಡಿರ್ಬೋದೇನೋ, ಅದಕ್ಕೆ ಬರಲಿಲ್ಲ ಅನ್ಕಂಡು.
ಅಯ್ಯೋ ಏನಿಲ್ಲ ಕಂಡೊಡಮ್ಮ, ಹಂಗೇನಿಲ್ಲ. ನಾನು ಇಲ್ಲೇನೆ ಇವರು ಎಲ್ಲ ಸಿಕ್ಕಿದ್ರ ಭವ್ಯ ಮತ್ತು ಲವ ಕುಶ ಪುಣ್ಯ ಇವರೆಲ್ಲ ಹಿಂಗೆ ಸಿಗ್ತಾರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಮತ್ತೆ ಕೆಲ್ಸಕ್ಕೆ ಯಾವಾಗ ಹೋಗೋದು?
ಹತ್ತು ತಿಂಗಳು ಕೊನೆ ಅಲ್ಲ ದೊಡಮ್ಮ, ಅದಕ್ಕೆ ಒಂದನೇ ತಾರೀಕಿಂದ ಬರ್ರಿ ಅಂತ ಹೇಳಿ ಹೇಳವ್ರೆ. ಒಂದನೇ ತಾರೀಕಿಂದ ಹೋಗೋದೆಲ್ಲ ಇಂಟ್ರೋ ಎಲ್ಲ ಆಗೈತೆ, ಪೇಮೆಂಟ್ ಎಲ್ಲ ಫಿಕ್ಸ್ ಮಾಡಿದ್ದಾರೆ, ಅದಕ್ಕೆ ಒಂದನೇ ತಾರೀಕಿಂದ ಹೋಗೋಣ ಅಂತ ಇದ್ದೀನಿ.
ಕುಕ ಸಂಗೀತ ಯಾಕೆ ಬಂದಿದ್ದೆ? ಏನಿಲ್ಲ, ಅವ್ರ ದೊಡ್ಡಪ್ಪ ಯಾಕೋ ಬೈತು ನಿನ್ನೆ ಸಹ, ಆವಾಗಿಂದ ಬರಲಿಲ್ಲ ಅವನು, ಅದಕ್ಕೆ ಬೇಜಾರಾದ್ನೇನೋ ಅಂತ ಕೇಳೋಣ ಅಂತ ಬಂದೆ. ಹಂಗೇನಿಲ್ಲ ದೊಡಮ್ಮ ಅಂತ ಹೇಳ್ತಾ ಇದ್ದೆ. ಹೇಳ್ದ ಬಂದು ದೊಡ್ಡಪ್ಪನ ದೊಡಮ್ಮ ಬೈದ್ರು, ನಿಮ್ಮ ಅಪ್ಪನ ಯಾಕೆ ಒಯ್ದೆ, ನಿಮ್ಮ ಅಪ್ಪನ ಮೇಲೆ ಯಾಕೆ ಕೈ ಮಾಡಿದೆ ಅಂತ ಹೇಳಿ ದೊಡ್ಡಪ್ಪ ದೊಡಮ್ಮ ಚೆನ್ನಾಗಿ ಬೈದ್ರು ಕಣಜ್ಜಿ ಅಂತ ಹೇಳ್ತಿದ್ದ. ಅದಕ್ಕೆ ನಾನು ಯಾಕಪ್ಪ ನೀನು ಅದ್ದೆ, ಅವ್ರೇನಾನ ಮಾಡ್ಕೊಂಡು ಹೋಗ್ಲಿ, ಅವ್ರ ಬಗ್ಗೆ ನೀನು ಬೇಡ ಅಂತ ಹೇಳ್ತಿದ್ದೆ. ನೀನು ಬುದ್ಧಿವಂತನಾಗತ್ಕಲ್ಲಿ ಅವ್ರು ಹೆಂಗನ ಹಾಳಾಗೋಗ್ಲಿ ಅಂತ ಹೇಳ್ದೆ. ಅದೇ ಮತ್ತೆ ಹ್ಞೂ ಇವರು ಅದೇ ಹೇಳಿದ್ದು, ನಿಮ್ಮ ಅಪ್ಪ ನಿಮ್ಮಮ್ಮ ಅಂತ ಅಂತಾರೋ ನೀನಾನ ಬುದ್ಧಿವಂತರಾಗಪ್ಪ ಅಂತ ಹೇಳಿ. ಅದಕ್ಕೆ ನಾನು ಯಾಕೋ ಮುಂಚ್ಕೊಂಡವನೇನೋ ಬಂದಿಲ್ಲ ಅಂತ ಅನ್ಕೊಂಡೆ. ಏ ಇಲ್ಲ, ನಮ್ಮ ದೊಡ್ಡಪ್ಪ ದೊಡಮ್ಮ ಎಷ್ಟು ಬೈದರು ನಾನೇನು ಹಂಗೇನಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಅಲ್ಲ ಇವತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇರೋದಕ್ಕೆ ನಾನು ಇಂಥ ಸ್ಟೇಜಿಗೆ ಬಂದಿರೋದು, ಇಂಥ ಹಿಂಗೆ ಇದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ. ಅಂಥದ್ರಾಗ ನೀವೇನೋ ಬೈದ್ರಿ ಅಂತ ಹೇಳಿ ಅದಕ್ಕೆ ಮುಂಚ್ಕೊಂಡ್ರೆ ಆಗುತ್ತೆ ಏನು ದೊಡ್ಡಮ್ಮ? ಬೈರಿ ಬದಿರಿ, ನೀವು ಬೇಕಾದ್ರೆ ಎರಡೇಟು ಹೊಡೀರಿ, ಹೊಡೆಸ್ಕೊಂತೀನಿ. ಆದ್ರೆ ನಮ್ಮ ಅಪ್ಪ ಹೊಡೆದ್ರೆ ನಾನು ಸಹಿಸ್ಕೊಂಬಲ್ಲ, ನಮ್ಮ ಅಪ್ಪ ಬೈದ್ರೆ ನಾನು ಸಹಿಸ್ಕೊಂಬಲ್ಲ, ಇರಿದಿದ್ದಂಗೆ ಹೇಳ್ತೀನಿ. ಹಾಂ, ನಮ್ಮ ಅಪ್ಪ ನೋಡಿದ್ರೆ ನನಗೆ ಯಾಕೋ ಎಲ್ಲಿಲ್ಲದ್ದು ಸಿಟ್ಟು ಬತ್ತೈತೆ, ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ.
ಬಿಡಪ್ಪತ್ತ ಹೋಗ್ಲಿ, ಅವ್ರ ಅಪ್ಪನ ಮೇಲೆ ಬೋಲ್ಸಿಟ್ಟು. ಅವತ್ತೊಂದಿನ ಹಿಂಗೇನೆ ಯಾಕೋ ಬಂದಿದ್ದ, ಸ್ಕೂಲಿಂದನ ಕಾಲೇಜಿಂದಲೇ ಯಾಕೋ ಬಂದಿದ್ದ ಕಣಮ್ಮ. ಹಿಂಗೆ ಬಂದಿರ್ಬೇಕಾದ್ರೆ ಅವತ್ತು ನನ್ನ ತಗೂ ದುಡ್ಡಿರಲಿಲ್ಲ. ಅದಕ್ಕೆ ಒಂದು ಐನೂರು ರೂಪಾಯಿ ಕೊಡಪ್ಪ ನಿನ್ನ ಮಗುಗೆ ಅಂದರೆ ಇಲ್ಲ ಅಂತ ಅಂದ ಇವನ ಕಣ್ಣೆದುರಿಗೆ. ಅದಕ್ಕೇನೆ ಇವನಿಗೆ ಬೋಲ್ ಬೇಜಾರಾಯಿತು. ನಾನು ನಮ್ಮ ಅಪ್ಪನೇ ಹಿಂಗೆ ಅಂಬುತ್ತಲ್ಲ, ಇವರು ನೋಡ್ಕೊಂತಿದ್ರು, ಅವ್ರೇನು ಕಷ್ಟ ಸುಖ ನೋಡಲಿಲ್ಲ ಅಂದರು, ನನಗೆ ಓದಿಸ್ಲಿಲ್ಲ ಅಂದರು, ನನ್ನ ಬಗ್ಗೆ ಏನೂ ವಿಚಾರಿಸ್ಲಿಲ್ಲ ಅಂದ್ರೂ ಇವತ್ತು ಎಷ್ಟು ಹೆಂಗೆ ಮಾತಾಡ್ಬಿಡ್ತು ನಮ್ಮ ಅಪ್ಪ ಅಂತ ಅವನಿಗೆ ಸಿಟ್ಟು ಬಂದ್ಬಿಡ್ತು ಅವಾಗಿಂದಲೂ. ಏನೆಂದ್ರು ಅವ್ರನ್ನ ನಂಬಲ್ಲ ಇವನು, ಅವ್ರನ್ನ ಮಾತ್ರ ನಂಬಲ್ಲ.
ಅದೇ ಮತ್ತೆ ನೀವು ಯಾರಿಗಾನ ಹೇಳ್ರಿ, ನಾನು ನಂಬ್ತೀನಿ, ನಮ್ಮ ಅಪ್ಪ ನಮ್ಮಮ್ಮನ ಮಾತ್ರ ನಂಬಲ್ಲ. ಯಾರು ಏನೇ ಅನ್ಕೊಂಡ್ರು ಪರವಾಗಿಲ್ಲ, ಯಾರು ಬೈಕೊಂಡ್ರಿ ಹುಡುಗಿ ಏನು ಇಂಥದ್ದಾಯತೆ ಅಂತ ಹೇಳಿದ್ರು ಪರವಾಗಿಲ್ಲ.
ಅಲ್ಲ ಬೇಕಾಗ್ತಾರೆ ಬಿಡು, ಹೋಗ್ಲಿ. ಹಾಂ, ಅಪ್ಪ ಅಮ್ಮಯ್ಯ ಬೇಕಾಗ್ತಾರೆ ಕಣಪ್ಪ. ಮುಂದೆ ನಿನ್ನ ಮದುವೆ ಪದ್ವೆ ಅಂದ್ರೆ ಅವ್ರು ಇರಬೇಕು ಅಪ್ಪ ಅಮ್ಮಯ್ಯ.
ಅಯ್ಯೋ ನೀನು ಇದೆಯಲ್ಲ ದೊಡಮ್ಮ, ನೀನು ಇರಬೇಕಾದ್ರೆ ನಾನು ಯಾಕೆ ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗೋಣ? ನೀವೇ ಇದ್ದೀರಲ್ಲ, ನೀವೇ ನನಗೆ ತಂದೆ ತಾಯಿ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ನೀವೇನೇ ಅಂತ ಹೇಳ್ತಾ ಇದ್ದೀನಿ, ಮತ್ತು ನೀವು ಹಿಂಗೆ ಹೇಳ್ತಾ ಇದ್ದೀರಾ.
ಅಲ್ಲ ಎಷ್ಟೇ ಆಗಲಿ ತಂದೆ ತಾಯಿನೇ ಕೈ ಮಾಡಬಾರ್ದು ಅಂತ ಹೇಳ್ತಷ್ಟೆ.
ಕುಕ್ಕಳಮ್ಮ ಕುಕ್ಕ, ದುಡ್ದಿರೋ ದುಡ್ಡ ಸಂಬಳದ್ದಾದ್ರೂ ಕೊಡ್ರಿ ಅಂತ ಕೇಳ್ತಾನ ಅವ್ನು ಬಂದು. ಹ್ಞೂ, ಮನ ಮರ್ಯಾದೆ ಇಲ್ದಾನ ಸಂಬಳದ ದುಡ್ಡಿಗಾಗಿ ಬರ್ತಾರಲ್ಲಮ್ಮ. ಅಯ್ಯೋ ದೇವ್ರ, ಅವ್ರು ಇನ್ನೆಂಥ ತಂದೆ ತಾಯಿ ಎಂಬನಮ್ಮ. ನನ್ನ ಮಗಳು ಅವಳಿ ಅಂತ ಹೇಳ್ಕೆ ಮಕ್ಕೆ ನಾಸಿಕೆ ಆಗುತ್ತೆ ಕಣಮ್ಮ ಹರ್ಷಿತ್ ಸಂಗೀತ. ಹಂಗೆ ಮತ್ತೆ ಅವರು ಅಯ್ಯೋ ಬುದ್ಧಿವಂತರಾಗಿ ಇವಾಗ ನಮ್ಮೂರಾಗೆ ತಗೊಳಪ್ಪ, ಕೂಲಿ ಮಾಡ್ಕೊಂಡು ಯಾತು ಹೊಲ ಜಮೀನು ತೋಟ ಏನು ಇಲ್ದಾರೇನೆ ಕೂಲಿ ಮಾಡ್ಕೊಂಡು ಸರ ಎಲ್ಲನೂ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡವ್ರೆ, ಹಾಂ ಮನೆ ಕಟ್ಕೊಂಡವ್ರೆ. ಹಾಂ ನೋಡಪ್ಪ, ಭೀಮಣ್ಣವ್ರದ್ದು ಏನೈತೆ ಆಂಟಿ? ಹಾಂ ಏನೈತೆ ಹೇಳು ಅವ್ರದ್ದು? ಏನೂ ಇಲ್ಲ. ಹ್ಞೂ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಕೂಲಿ ಮಾಡೇ ಪಾಪ ಎಂಥ ಮನೆ ಕಟ್ಸಿದ್ದಾರೆ, ಸರ ಮಾಡಿಸಿವ್ರೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರೆ. ಬುದ್ಧಿವಂತಿಕೆಯಿಂದ ನಾವು ಮಾಡ್ಕೊಂಡು ಹೋಗ್ಬೇಕು. ಕೂಲಿ ಮಾಡ್ಕೊಂಡು ತಿಂದ್ರು ಇವಾಗ ಬುದ್ಧಿ ಇರಬೇಕು. ದುಡಿಯೋದು ಲೆಕ್ಕ ಅಲ್ಲ, ಉಳಿಸ್ಕೊಂಡು ಹೋಗೋದು ಲೆಕ್ಕ ಯಾರೇ ಆಗಲಿ. ಹ್ಞೂ ನಾನು ದುಡಿತೀನಿ, ನೀನು ದುಡಿತೀನಿ, ದುಡಿಯೋದ್ರಿಂದ ಏನಿಲ್ಲ, ದುಡ್ದಿರೋದನ್ನ ಹೆಂಗೆ ಉಳಿಸ್ಬೇಕು ಅಂತ ಬುದ್ಧಿವಂತಿಕೆ ಇರಬೇಕು. ನೀವು ಬಂದಿರೋದು ನೋಡಿದ್ಲೇನ ಅವಳು? ನೋಡಿದ್ಲೆ ಇಲ್ಲಿಗೆ ಬಂದಿದ್ದ ಮುಷ್ಣಿ ಹಿಂಗೆ ಮಾಡ್ಕೊಂಡು ನೋಡ್ತಾ ಇದ್ಲು, ದುರು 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 ಥರ ನೋಡ್ತಾ ಇದ್ಲು. ಅದಕ್ಕೆ ನಾನು ಸುಮ್ಮನೆ ಬಂದೆ, ಆತ ಮಾತಾಡೋಕೆ ಹೋಗ್ಲಿಲ್ಲ, ಯಾಕೆ ಬೇಕು ಅಂತ ಹೇಳಿ. ನೋಡ್ಲಿಲ್ಲ ಬಿಡಮ್ಮ, ನಾವೇ ಹೇಳ್ತೀವಲ್ಲ, ಅವ್ರ ಬುದ್ಧಿ ನಮಗೆ ಇಷ್ಟ ಆಗಲ್ಲ. ಹ್ಞೂ ಯಾರು ಏನಾದ್ ಹೇಳೋದು ಏನಾಯ್ತಮ್ಮ, ನಳಿಯೋದು ಬುದ್ಧಿ ನನ್ನ ಮಗಳ ಬುದ್ಧಿ ನನಗೆ ಇಷ್ಟ ಆಗಲ್ಲ. ಹ್ಞೂ ಅವ್ರು ಎಷ್ಟು ಹೇಳಿರು ಅವಾಗಿಂದಲೂ ಹಂಗೆ ಕಣಮ್ಮ. ಅವ್ರಿಗೆ ಏನು ದರಿದ್ರ ಸುತ್ಕೊಂಡೈತೆ ಏನೋ ಎಲ್ಲನ ಕೇಳೋಣ ಕೇಳ್ಬೇಕು, ಏನಾನ ಒಂದು ಒಳ್ಳೇದಾಗಂಗೆ ಮಾಡಮ್ಮ. ಅಯ್ಯೋ ಹಣೆ ಬರ ಹಣೆ ಬರ ಅಂತ ಅಂದ್ಕೊಂಡ್ರೆ ಯಾವುದೂ ಆಗಲ್ಲ. ಅವರು ದೌಲತ್ತಿಂದ ಮಾಡ್ಕೊಂತ ಇರೋದು, ದೌಲತ್ತು ಜಂಬದಿಂದ. ಹ್ಞೂ ಯಾವುದೂ ನಮ್ಮ ಹಣೆ ಬರ್ದಂಗೆ ಇದ್ದಂಗೆ ಆಗುತ್ತೆ, ನಮ್ಮ ಹಣೆ ಬರ್ದಂಗೆ ಇದ್ದಂಗೆ ಆಗುತ್ತೆ ಅಂತ ಹೇಳಿ ಅನ್ಕೋಬಾರ್ದು. ಹಣೆ ಬರ್ದಂಗೆ ಇದ್ದಂಗೂ ಆಗುತ್ತೆ ಹಂಗಂತ ಹೇಳಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಮಗೆ ಹಣೆ ಬರ್ದಂಗೆ ಇದ್ದರೆ ಉಣ್ತೀವಿ ಅಂತ ಹೇಳಿ. ಈಗ ಅಕ್ಕಿ ತೊಳೆದು ನಾವು ಅಕ್ಕಿ ತಗೊಂಬಂದು ಅಕ್ಕಿ ನಾವನ್ನ ಕುಕ್ಕರ್ಗೆ ಹಾಕಿ ನೀರು ಹಾಕಿ ಇಕ್ಕಿ ಹಚ್ಚಿದ್ರೆ ಮಾತ್ರ ಅನ್ನ ಆಗುತ್ತೆ. ಹಣೆ ಬರ್ದಾಗಿದ್ದರೆ ಅನ್ನ ಆಗುತ್ತೆ ಅಂತ ಹೇಳಿ ಅಕ್ಕಿ ಇಕ್ಕೊಂಡು ಕುತ್ಕ ಹಾಂ ಅನ್ನ ಆಗುತ್ತಾ ಆಂಟಿ? ಆಗಲ್ಲ ತಾನೆ? ಹ್ಞೂ ಹಂಗೇನೆ ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಚೆನ್ನಾಗೈತೆ ಅವ್ರಿಗೆ.
ಸರಿಯಾಗಿ ಹೇಳ್ದೆ ದೊಡಮ್ಮ, ಎಲ್ಲ ಸರಿಯಾಗೈತೆ. ಅಷ್ಟೊಂದು ಜಂಬ ದೌಲತ್ತು ಅವ್ರಿಗೆ ಅಷ್ಟೇ. ಹ್ಞೂ ಹಣೆ ಬರನೂ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ಅವ್ರಿಗೆ ಬಿಡ್ರಿ. ಅವ್ರಿಗೆ ಏನು ಹೇಳ್ತೀರ? ಹ್ಞೂ ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಅಂತ ಹೇಳಿ ಸುಮ್ಮನೆ ಯಾತಕ್ಕೆ ನೀವು ಕೇಳ್ತೀರಾ? ಹಣೆ ಬರ ಎಲ್ಲ ಚೆನ್ನಾಗೈತೆ, ಚೆನ್ನಾಗಿದ್ರೇ ಅವ್ರಿಗೆ ಇಲ್ಲದ್ದು ದೌಲತ್ತು ಅಷ್ಟೇ, ಜಂಬ.
ಅದೇನೋ ನಿಜಾನೇ ಸಂಗೀತಮ್ಮ ಹೇಳ್ತಾ ಇರೋದು. ಹ್ಞೂ ಅವ್ರಿಗೆ ದೌಲತ್ತು ಜಂಬ ಜಾಸ್ತಿ, ಅದರಿಂದ ಹಿಂಗೆ ಆಡ್ತಾ ಇದ್ದಾರೆ ಅಷ್ಟೇ. ಯಾವುದು ಇವತ್ತು ನಿಜ ಹೇಳ್ಬೇಕಂದ್ರೆ ಯಾವುದೂ ಹಣೆ ಬರ್ದಾಗ ಇದ್ದಂಗೆ ಆಗಲ್ಲ. ನಾವು ಹಣೆ ಬರ ಬದಲಾಯಿಸ್ಕೋಬೇಕು. ಹ್ಞೂ ನಾವು ಹಂಗೆ ಅನ್ಕೊಂತೀವಿ, ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ, ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ ಅಂತ. ಯಾವುದು ಹಂಗೆ ಅನ್ಸಲ್ಲ, ಯಾವುದು ಹಂಗೆ ಆಗಲ್ಲ.
ಅದೇ ಮತ್ತೆ ನಾನು ಹಂಗೆ ಅನ್ಕೊಂಡಿರೋದು. ಇವತ್ತು ನಾವು ಕಷ್ಟಪಟ್ಟಬೇಕು, ಮಾಡಬೇಕು, ಪ್ರತಿಫಲ ಬಯಸಬೇಕು. ಹ್ಞೂ ಕಷ್ಟಪಡ್ದಲ್ಲೇ ಪ್ರತಿಫಲ ಬಯಸಿದ್ರೆ ತಪ್ಪಲ್ಲ ಏನೋ ಆಂಟಿ ಅದು. ಅವ್ರು ಎಂದು ಅವರು ಈಗ ಸಾವಿರ ರೂಪಾಯಿ ಬಂತು ಅಂದ್ರೆ ಸಾವಿರ ಅವತಾರ ಆಡ್ತಾರೆ ಅವರು. ಹಂಗೆ ನಾವು ಸಾವಿರ ರೂಪಾಯಿ ಬಂದರೆ ಏನು ಕಷ್ಟಕ್ಕಾಗತ್ತಪ್ಪ, ಮುಂದೆ ಏನು ಮಾಡೋಣಪ್ಪ ಅಂತ ಅನ್ಕೊಂತೀವಿ. ಈಗ ನಾವೇನು ತಿಂಬಲ್ಲ ಮಟ್ಟಿಗೆ ಅಂತ ಏನಲ್ಲ, ನಾವು ತಿಂತೀವಿ, ಉಣ್ತೀವಿ, ನಾವು ಮಾಡೋವಷ್ಟು ಮಾಡ್ತೀವಿ. ಆದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು. ಅವರಿಬ್ಬರು ಅವಳಿಗೂ ಎಷ್ಟು ಹೇಳಿದ್ದೀನಿ ಗೊತ್ತಾ, ನಾನು ಅವಾಗೆಲ್ಲ ಎಷ್ಟು ಹೇಳಿದ್ದೀನಿ, ಅವಳು ಕೇಳಲಿಲ್ಲ. ಹ್ಞೂ ಅದಕ್ಕೆ ಮತ್ತೆ ಕೇಳ್ದಿಲ್ಲದಕ್ಕೆ ನಾವು ಕೈ ಬಿಟ್ಟಾಗ ಸುಮ್ಮನಾಗಿದ್ದು. ಇವಾಗ ಜನ ಅಂತಾರೆ, ಅಯ್ಯೋ ಇವರು ಒಂದು ಸ್ವಲ್ಪ ಮುಂದೆ ಬರ್ದಿರೋದಕ್ಕೇ ದೊಡ್ಡವರಾಗಿ ಏನೋ ಮುಂದೆ ಇರೋದಕ್ಕೆ ದೊಡ್ಡವರಾಗಿ ಹೇಳೋಕ್ಕಾಗಲ್ವೇ ಅಂತಾರೆ ನಮಗೆ. ನಾವು ಹೇಳಿದ್ರೆ ನಮ್ಮ ಮಾತು ಕೇಳ್ತಾರೆ ಅವರು. ಹ್ಞೂ ಅಯ್ಯೋ ಇವ್ರೇನು ಹೇಳೋದು ನಮಗೆ, ನಿನ್ನ ನಿನ್ನ ದುಡ್ಡು ನಿನ್ನ ಕಾಸಿದ್ರೆ ನಿನ್ನ ಹತ್ರ ಇರಲಿ, ನನ್ನ ಹತ್ರ ನಿನ್ನ ಸಾವ್ಕಾರಕ್ಕೆ ತೋರ್ಸೋಕೆ ಬರಬೇಡ ಅಂತ ಮಾತಾಡ್ತಾರೆ ಮಾತಾಡ್ತಾರೆ ಹೇಳಮ್ಮ. ಹ್ಞೂ ಮಾತಾಡ್ದಂಗಂತೂ ಇರಲ್ಲ ಅವರು, ಮಾತಾಡ್ತಾರೆ. ಅಯ್ಯೋ ನೀನು ಅವ್ರು ಮಾತಾಡಲ್ಲ ಅಂದರೆ ಯಾರೂ ನಂಬಲ್ಲ. ಯಾರನ್ನ ಹೇಳೋಕೆ ಹೋದವ್ರಿಗೆ ನಮಗೇನೆ ಅಂದವ್ರು ಅವ್ರು. ಅದಕ್ಕೆ ಮತ್ತೆ ನಾವು ಅದೇ ಹೇಳೋದೇ ಬಿಟ್ಟಿದ್ದೀವಿ, ಇವತ್ತು ಸವಾಸನೆ ಬೇಡ ಅಂತ ಹೇಳಿ ನಾವು ಅದಕ್ಕೆ ಮತ್ತೆ ಕೈ ಬಿಟ್ಟು ಸುಮ್ಮನಾಗಿರೋದು. ನಾವು ಯಾತ ಮಾತಾಡೋಕೆ ಹೋಗಲ್ಲ, ಇವ್ರ ಸವಾಸನೆ ಬೇಡ ಅಂತೇಳಿ ನಾವು ಅದಕ್ಕೆ ಸುಮ್ಮನಾಗಿರೋದು. ಏನೋ ಮಾಡ್ಕೊಂಬ್ಲೇಳು ಅಂತ ಹೇಳಿ ಅದಕ್ಕೆ ನಾವು ಏನು ಹೇಳಕ್ಕೆ ಹೋಗಲ್ಲ. ಇವಾಗ ಒಳ್ಳೇದು ಕೆಟ್ಟದ್ದು ಹೇಳ ಅಂತ ಕಾರಣಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೀವಿ. ನಾವು ಯಾತ ಮಾತಾಡೋಕೆ ಹೋಗಲ್ಲ. ಅವ್ರವ್ರ ಇದು ಇಷ್ಟ ಅವರಿಗೆ. ಒಬ್ಬರು ನೋಡಿದ ಮೇಲೆ ನಮಗೂ ಅನ್ನಿಸ್ಬೇಕು. ಈಗ ನಮಗೆ ಏನಾನ ಆಗಲಿಲ್ಲ ಆಂಟಿ, ಯಾರಾದರೂ ಇವಾಗ ನಮ್ಮದು ಮನೆ ಇರಲಿಲ್ವಲ್ಲ, ಈಗ ಎಕ್ಸಾಂಪಲ್ ಹೇಳೋದು, ಈಗ ನಾನು ಕಟ್ಟಿದ್ದೀನಿ ಅಂತ ಹೇಳಿ ನಾನೇನು ನಿಮ್ಮ ಹತ್ರ ಶೋಕೆ ಮಾಡ್ತಾ ಇಲ್ಲ, ಬಿಲ್ಡಪ್ ಕೊಡ್ತಾ ಇಲ್ಲ. ಯಾರ್ದಾದ್ರೂ ಹೊಸ ಮನೆ ನೋಡಿದ ತಕ್ಷಣ ನಾವು ಈಗ ಮಾಡಬೇಕು, ನಾವು ಈ ಥರ ಇರಬೇಕು ಅಂತ ಮನ್ಸಿಗೆ ಅನಿಸುತ್ತೆ. ಇಂಥವ್ರಿಗೆ ನಮಗೆ ಹಂಗೆ ಅನ್ಸೋದಪ್ಪ, ಯಾರಿಗೆ ಅನ್ಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗೇನೋ ಅನ್ಸೋದು. ಎಲ್ಲಿಗಾದ್ರೂ ಹೋಗ್ಲಿ ಯಾರಾದರೂ ಹಿಂಗೆ ಈ ಥರ ಮಾಡಿದ್ದಾರೆ, ನಾವು ಹಾಗೆ ಅದೇ ಥರ ಮಾಡಬೇಕು ಅಂತ ಅನ್ಸೋದೇ ಹೊರತು ಒಬ್ರನ್ನ ನೋಡಿ ಹೊಟ್ಟೆ ಉರ್ಕೋಬಾರ್ದು. ಮಾಡಿರೋರು ನೋಡಿ ಏನು ಹಿಂಗೆ ಮಾಡ್ದೆ ಹಾಳಾದವ್ ನೀವು ಹಾಳಾಗೋಗ, ಇವ್ನು ಹಿಂಗೆ ಆಗಬಾರ್ದಾಯ್ತು, ಇವ್ನು ಹಿಂಗೆ ಮಾಡಬಾರ್ದಾಗಿತ್ತು, ಇವ್ನು ಹಿಂಗೆ ಮಾಡ್ಯಾವನು ಹಂಗೆ ಮಾಡ್ಯಾನ ಅಂತ ಒಬ್ರು ನೋಡಿ ಹೊಟ್ಟೆ ಉರ್ಕೊಳಕ್ಕೆ ಹೋಗ್ಬಾರ್ದು. ಮಾಡಿದಾರ ಸಂತೋಷ ಪಡ್ಬೇಕು, ನಾವು ಆ ಥರ ಮಾಡೋದಕ್ಕೆ ಟ್ರೈ ಮಾಡಬೇಕು. ಹ್ಞೂ ಯಾವತ್ತೇ ಆಗಲಿ ಯಾರು ನೋಡೋನು ನಾವು ಹೀಯಾಳ್ಸೋದಾಗಲಿ, ಒಬ್ಬರನ್ನ ಕೆಟ್ಟದ್ದು ಬಯಸೋದಾಗಲಿ ಅದೆಲ್ಲ ಮಾಡೋಕೆ ಹೋಗ್ಬಾರ್ದು. ಹ್ಞೂ ಕಣಮ್ಮ ಅವ್ರು ಹಂಗೆ ಮತ್ತು ಒಬ್ರು ನೋಡೋ ಅಟ್ಟೋರ್ಕಮ್ಮ ಜಾಸ್ತಿ. ನಾನು ಬೇಜಾರು ಮಾಡ್ಕೊಂಡವನೇನೋ ಚೇತು ಅಂತ ಅಂದ್ಕೊಂಡೆ, ಆದರೆ ಅವನೇನು ಬೇಜಾರು ಮಾಡ್ಕೊಂಡಿಲ್ಲ. ಹ್ಞೂ ಇನ್ನು ದೊಡ್ಡಪ್ಪ ದೊಡ್ಡಮ್ಮ ಏನು ಬೈದರು ನಾನೇನೇನು ಬೇಜಾರಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.